ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಕುಣಿಗಲ್ ಪಟ್ಟಣಕ್ಕೆ ಆಗಮಿಸಿದ ಬಿಜೆಪಿ ಮುಖಂಡ ಸಿಟಿ ರವಿರವರಿಗೆ ಸ್ವಾಗತ ಕೋರಿದ ಬಿಜೆಪಿ ಮುಖಂಡರು. ಚಿಕ್ಕಮಗಳೂರಿಗೆ ತೆರಳುವ ಮಾರ್ಗ ಮಧ್ಯೆ ರಾತ್ರಿ 8 ಗಂಟೆಯ ಸಮಯದಲ್ಲಿ ಕುಣಿಗಲ್ ಪಟ್ಟಣದ ಗ್ರಾಮದೇವತೆ ವೃತ್ತಕ್ಕೆ ಆಗಮಿಸಿದ Mlc ಸಿಟಿ ರವಿರವರಿಗೆ ಬಿಜೆಪಿ ಮುಖಂಡರಾದ ಡಿ ಕೃಷ್ಣಕುಮಾರ್ ಸ್ವಾಗತಿಸಿದರು. ಬಳಿಕ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ Mlc ಸಿಟಿ ರವಿರವರು, ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಎಂದೆಂದಿಗೂ ಆಭಾರಿಯಾಗಿರುತ್ತೇನೆ. ಕಷ್ಟಕಾಲದಲ್ಲಿ ನನಗೆ ನೀವೆಲ್ಲರೂ ನನ್ನ ಜೊತೆ ನಿಂತಿದ್ದು ಸರ್ಕಾರದ ಈ ನಡತೆಯನ್ನು ತೀವ್ರವಾಗಿ ಖಂಡಿಸಿದ್ದೀರಾ. ನಿಮ್ಮ ಕಷ್ಟದ ಸಮಯದಲ್ಲಿ ಎಂದೆಂದಿಗೂ ನಿಮ್ಮ ಜೊತೆ ನಾನಿರುವೆ ಎಂದರು. ಇದೇ ವೇಳೆ ನೂರಾರು ಮಂದಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಬನ್ರಿ ಈ ಕಡೆ, ಬನ್ರಿ ಬನ್ರಿ ಈ ಕಡೆ. ಏ ಸುಮ್ನಿರಿ ಅಲ್ಲ.
ಕಷ್ಟ ಕಾಲದಲ್ಲಿ ಬೆನ್ನಿಗೆ ನಿಂತು ಧೈರ್ಯ ತುಂಬಿದ್ದೀರಿ. ನಿಮ್ಮೆಲ್ಲರಿಗೂ ವಿಶೇಷ ಧನ್ಯವಾದಗಳು. ಅದೇ ಥರ ನಿಮ್ಮ ಕಷ್ಟ ಕಾಲಕ್ಕೂ ಜೀವಕ್ಕೆ ಜೀವ ಕೊಟ್ಟು ನಿಂತ್ಕೊಳ್ತೀನಿ, ಅಷ್ಟೇ ಹೇಳ್ತೀನಿ. ಇನ್ನು ಹೋರಾಟ ಸಂಘರ್ಷ ಬಿಜೆಪಿ ಹೊಸತೇನಲ್ಲ, ಹೋರಾಟ ಮಾಡೋಣ.
ಸರ್, ಸುವರ್ಣಸೌಧದಲ್ಲಿ ಆಗಿರೋ ಘಟನೆ ಬಗ್ಗೆ ಸರ್, ಸುವರ್ಣಸೌಧದಲ್ಲಿ ಆಗಿರೋ ಘಟನೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಎಲ್ಲ ಒಂದ್ ಕಡೆ ತಮ್ಮನ್ನ ಕಟ್ಟಾಕ್ಲಿಕ್ಕೆ ವ್ಯವಸ್ಥಿತವಾಗಿ ಸಂಚು ಮಾಡ್ತಿದ್ಯಾ ಅಂತ.
ಅವರು ಅವ್ರ ಪ್ರಯತ್ನ, ಅವ್ರ ಷಡ್ಯಂತ್ರ ಮಾಡೇ ಮಾಡ್ತಾರೆ. ರಾಜ್ಯದ ಬಿಜೆಪಿ ಕಾರ್ಯಕರ್ತರು, ರಾಜ್ಯದ ಜನ ಎಲ್ಲವನ್ನೂ ನೋಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚೇನು ಮಾತಾಡಲ್ಲ. ಪ್ರೀತಿ ತೋರಿಸಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಸರ್, ಕಾರ್ಯಕರ್ತರಿಗೆ ಬೆಂಬಲಿಗರಿಗೆ ಏನ್ ಮಾತು ಹೇಳ್ತೀರಾ ಸರ್ ಈ ವಿಚಾರದಲ್ಲಿ, ಈ ಘಟನೆ ಸಂಬಂಧಪಟ್ಟಂಗೆ?
ನೀವು ಹೇಗೆ ನನ್ನ ಜೊತೆಗೆ ನಿಂತಿದ್ದೀರೋ, ನಿಮ್ಮ ಋಣದ ಭಾರ ತೀರ್ಸಕ್ಕಾಗಲ್ಲ, ಭಾರ ಇಳಿಸ್ಕೊಳ್ಳೋಕ್ಕೆ ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಜೊತೆಗೆ ನಾನು ನಿಂತ್ಕೋತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.